ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಯೂಟ್ಯೂಬ್ಗಳು ಯಾತ್ರು ಅಂಥೇಳಿ ಕನ್ಫ್ಯೂಸ್ ಆಗಿರ್ಬೋದು. ಬಟ್ ಇದು ಎದಕ್ಕೆ ತೊಗೊಂಬಂದೇನಪ್ಪ ಅಂತಂದ್ರೆ, ನನ್ನೊಂದು ಬೀಜಕ್ಕೆ ಬಿಟ್ಟ ಟೆಗರ್ ಮರಿ ಇತ್ತು. ಅದಕ್ಕೆ ಸಣ್ಣದಿರ್ತಾನ ಭಾಳ ಅಂದ್ರೆ ಭಾಳ ಕೆಟ್ಟ ಡಮ್ಮಿ ಜೋರಾಗಿತ್ತು. ಅದಕ್ಕೂ ನಾನು ಹಲವಾರು ನಮ್ನಿ ಏನೇನೋ ಎಲ್ಲ ಔಷಧಿ ಮಾಡಿದ್ನಿ, ಕಂಟ್ರೋಲ್ ಆಗಲಿಲ್ಲ. ಈ ಟ್ಯೂಬ್ಗಳನ್ನ ಎಲ್ಲಿ ತೊಗೊಂಬಂದಿನಪ್ಪ ಅಂತಂದ್ರೆ, ಹೊನ್ನಳ್ಳ್ಯಾಗ ಶೆಟ್ಟಿ ಅಂಗಡ್ಯಾಗ ತೊಗೊಂಬಂದಿದ್ನಿ. ಈ ಟ್ಯೂಬ್ ಮಾಡಿದಂದ ಆ ಮರಿ ಚಲೋನ ಆಗೈತಿ. ಆ ಮರಿ ಹಿಡಿಯೋ ಕೂಡ ಲಾಸ್ಟಿಗೆ ಎಂಡಕ್ಕೆ ಗೊತ್ತಾಗತ್ತೆ ನಿಮ್ಗೆ. ಆ ವಿಡಿಯೋವನ್ನು ಕೂಡ ಹಾಕಿದ್ದೀನಿ, ಮರಿ ತೋರಿಸಿದ್ದೀನಿ ನಿಮ್ಗೆ ಮರಿ ಹೆಂಗೈತೆ ಅಂತೇಳಿ. ಈ ಟ್ಯೂಬ್ ಮಾಡಿದಂದ ನೂರಕ್ಕೆ ನೂರು ಆ ಮರಿಗೆ ಆರಾಮಾಗೈತಿ. ಅದಕ್ಕಾಗಿ ಇದನ್ನು ವಿಡಿಯೋ ಮಾಡಿ ಹೇಳಬೇಕಾಗಿತ್ತು. ನಿಮಗೆ ಯಾರಿಗಾರ ಹಂಗೆ ಬೇಕಾದರೂ ಕೂಡ ಮಾಡ್ಕೊಳ್ರಿ.
ಮಾಮ ಮಳೆಗಾಲ ಮುಗಿತ ಕುಡ ಬಿಡ್ಬೇಡ.